ನಮಸ್ಕಾರ. ನಿನ್ನೆ ಈ ಒಂದು ಸಿದ್ದರಾಮಯ್ಯನವರ ಒಂದು ಸರ್ಕಾರ ಸಂಪುಟ ಸಭೆಯಲ್ಲಿ ಒಂದು ವಿಧೇಯಕಕ್ಕೆ ಅನುಮೋದನೆ ಕೊಟ್ಟಿದ್ರು. ಖಾಸಗಿ ಕ್ಷೇತ್ರದಲ್ಲಿ ಸ್ಥಳೀಯರಿಗೆ, ಅಂದ್ರೆ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ಉದ್ಯೋಗಾವಕಾಶಗಳು ಸಿಗಬೇಕು, 100ಕ್ಕೆ 100ರಷ್ಟು ಮೀಸಲಾತಿಯನ್ನ ಸಿ ಮತ್ತೆ ಡಿ ದರ್ಜೆ ಉದ್ಯೋಗಗಳಿಗೆ ಕೊಡಬೇಕು, 50% ಮೀಸಲಾತಿಯನ್ನ ಏನೊಂದು ಮ್ಯಾನೇಜ್ಮೆಂಟ್ ಅಲ್ಲಿ ಇರುತ್ತೆ ಅದರಲ್ಲಿ ಕೊಡಬೇಕು ಅಂತ. ಸೊ ಅದರಿಂದ ನಮ್ಮ ರಾಜ್ಯದ ಮಕ್ಕಳಿಗೆ, ರಾಜ್ಯದ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ಇಷ್ಟೊಂದು ಯುವಕರು ಇವತ್ತಿದ್ದಾರೆ, ಕೆಲಸ ಇಲ್ಲದೆ ಇರೋ ಒಂದು ಯುವಕರಿದ್ದಾರೆ, ಅವರೆಲ್ಲರಿಗೂ ಒಳ್ಳೆಯ ಒಂದು ಅವಕಾಶಗಳು ಸೃಷ್ಟಿ ಆಗ್ತಾ ಇತ್ತು, ಉದ್ಯೋಗ ಅವಕಾಶಗಳು ಸೃಷ್ಟಿ ಆಗ್ತಾ ಇತ್ತು. ನಮ್ಮ ರಾಜ್ಯದ ಜನತೆಗೆ, ನಮ್ಮ ರಾಜ್ಯದ ಮಕ್ಕಳಿಗೆ, ಇಲ್ಲಿ ಹುಟ್ಟಿ ಬೆಳೆದು ಓದಿರೋ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ಉದ್ಯೋಗಗಳನ್ನ ಸಿಗೋ ತರ ವಿಧೇಯಕ ಇತ್ತು. ಆದರೆ ಕೆಲವೊಂದು ಹಿತಾಸಕ್ತಿಗಳು, ಅಂದ್ರೆ ಏನು ಕರ್ನಾಟಕದಲ್ಲಿ ಬಂದು ಈ ರಿಯಲ್ ಎಸ್ಟೇಟ್ ಮಾಫಿಯಾನ ಮಾಡಿಕೊಂಡು ಇಲ್ಲಿನ ಸಂಪತ್ತನ್ನ ಲೂಟಿ ಮಾಡ್ತಿರೋರು ಹೇಳಿದಾರಂತ ಹೇಳಿ ಇವತ್ತು ಈ ಒಂದು ಸಿದ್ದರಾಮಯ್ಯನವರು ಆ ವಿಧೇಯಕನ ವಾಪಸ್ ತಗೊಳ್ತಾರೆ ಅಂದ್ರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ? ರಾಜ್ಯದ ಮಕ್ಕಳ, ರಾಜ್ಯದ ಜನತೆಯ, ರಾಜ್ಯದ ಯುವಕರ ಹಿತಾಸಕ್ತಿ ನೀವು ಕಾಪಾಡದೇ ಇರೋರು ಇವತ್ತು ನೀವು ಸಾರ್ವಜನಿಕ ಜೀವನದಲ್ಲಿರೋದಕ್ಕೆ ನಾಲಾಯಕು ನೀವು. ಸೊ ಮತ್ತೆ ನೀವು ಅದೊಂದು ವಿಧೇಯಕನ ವಾಪಸ್ ತಗೊಂಬನ್ನಿ. ರಾಜ್ಯದ ಮಕ್ಕಳಿಗೆ ಈ ಒಂದು ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗಗಳಲ್ಲಿ ಮೀಸಲಾತಿ ಬೇಕೇ ಬೇಕು. ಬೇರೆ ರಾಜ್ಯದವ್ರಿಗಂತೂ ಅವ್ರ ರಾಜ್ಯದಲ್ಲಿ ಏನೂ ಇಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಇವತ್ತು ನಮ್ಮ ರಾಜ್ಯದ ಮಕ್ಕಳು ಯಾವ ರಾಜ್ಯಕ್ಕೆ ಹೋಗ್ಬೇಕು ಕೆಲಸಗಳಿಗೆ? ನಮ್ಮ ರಾಜ್ಯದ ಮಕ್ಕಳು ಎಲ್ಲೂ ಹೋಗೋಕ್ ಸಾಧ್ಯ ಇಲ್ಲ, ಎಲ್ಲೂ ಹೋಗೋಕ್ಕೂ ಆಗೋದಿಲ್ಲ. ಸೊ ಆದ್ದರಿಂದ ಈ ವಿಧೇಯಕನ ಮತ್ತೆ ವಾಪಸ್ ತಗೊಂಬನ್ನಿ. ರಾಜ್ಯದ ಮಕ್ಕಳಿಗೆ, ರಾಜ್ಯದ ಜನತೆಗೆ ಒಳ್ಳೇದಾಗೋ, ನಮ್ಮ ಪ್ರಾದೇಶಿಕತೆಗೆ, ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುವಂತ ಪರಿಸ್ಥಿತಿ ಬಂದ್ರೆ ಕನ್ನಡಿಗರು ಸುಮ್ಮನೆ ಇರೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟನ ರೂಪಿಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ.